ಈ ವಿಡಿಯೋದಲ್ಲಿ ತತ್ಸಮ ಮತ್ತು ತದ್ಭವಗಳ ಬಗ್ಗೆ ನೋಡೋಣ. ಸಂಸ್ಕೃತದ ಮೂಲ ಪದವು ತತ್ಸಮ ಅಂತ ಹೇಳ್ತಾರೆ. ತದ್ಭವ ಅಂದರೆ ಅದೇ ಪದದ ಅಪಭ್ರಂಶವಾದ ಕನ್ನಡ ಪದವು ತದ್ಭವ ಅಂತ ಕರೀತಾರೆ. ಅದರಲ್ಲಿ ಸ್ವರ್ಗ, ಸಗ್ಗ, ಆಶ್ಚರ್ಯ, ಅಚ್ಚರಿ, ರತ್ನ, ರತುನ ಅಥವಾ ರನ್ನ, ಮುಖ, ಮುಖ, ಶಯ್ಯ, ಸಜ್ಜೆ, ಸಾಹಸ, ಸಾಸ, ಭ್ರಮೆ, ಬಿಮೆ, ಕಾರ್ಯ, ಕಜ್ಜ, ಪ್ರಯಾಣ, ಪಯಣ, ಸ್ನೇಹ, ನೇಹ, ಪುಸ್ತಕ, ಹೊತ್ತಿಗೆ, ವಿಧಿ, ಬೀದಿ, ಪ್ರತಿ, ಪಡಿ, ಧ್ವನಿ, ದನಿ, ವನ, ಬನ, ಲಕ್ಷ್ಮಿ, ಲಕುಮಿ, ಸ್ಫಟಿಕ, ಪಟಿಕ, ಕ್ರೌಂಚ, ಕೊಂಚೆ, ತಟ, ದಡ, ಪಲ್ ಪಲ್ಲಯನ, ಹಲ್ಲಟ, ಹಂಸ, ಅಂಚೆ, ಆಕಾಶ, ಅಗಸ, ಸಂಧ್ಯಾ, ಸಂಜೆ, ಬ್ರಹ್ಮ, ಬೊಮ್ಮ, ರಾಕ್ಷಸ, ರಕ್ಕಸ, ಮುಖ, ಮೊಗ, ಮೃತ್ಯು, ಮಿತ್ತು, ಬೀದಿ, ವೀಧಿ, ಅದ್ಭುತ, ಅದುಭುತ, ಮುಸುಳಿದ, ಮುಬ್ಬಾದ, ಮಂಟಪ, ಮಂಡಪ, ಅಪ್ಪಣೆ, ಅಣತಿ, ಶೃಂಗಾರ, ಸಿಂಗಾರ, ವಿದ್ಯಾ, ಬಿಜ್ಜೆ, ವೇದ, ಭೇದ, ತಪಸ್ವಿ, ತವಸಿ, ದಾಳಿಂಬೆ, ದಾಳಿಂಬ, ನಿತ್ಯ, ನಿಶ್ಚ, ಶಿಲಾ, ಶಿಲೆ, ಚಿರ ಅಥವಾ ವಸ್ತ್ರ, ಸೀರೆ, ಪರ್ವ, ಹಬ್ಬ, ಘೋಷಣೆ, ಘೋಸನೆ, ಶಿರಿ, ಸಿರಿ, ಮತ್ಸರ, ಮಚ್ಚರ, ವರ್ಷ, ವರುಷ, ಶುಂಠಿ, ಸುಂಟಿ, ಅಕ್ಷರ, ಅಕ್ಕರ, ಕಾವ್ಯ, ಕಬ್ಬ, ಯುಗ, ಜುಗ, ವ್ಯಂತರ, ಭೆಂತರ, ಶರ್ಕರ, ಸಕ್ಕರೆ, ಕಲಾಮ, ಕಳವೆ, ಅಬ್ಬಿ, ಅಬ್ದಿ, ಅಬುದಿ, ಪ್ರಸಾದ, ಹಸಾದ, ಧಾತೃ, ಧಾತಾರ, ಅಗ್ನಿ, ಅಗ್ನಿ ಸಾರಿ ಅಗ್ನಿ, ಅಗ್ಗಿ, ಶೂನ್ಯ, ಸೊನ್ನೆ, ಕಾಮ, ಕಾವ, ಚಂಪಕ, ಸಂಪಿಗೆ, ಶಂಖ, ಶಂಕು, ಉದ್ಯೋಗ, ಉಜ್ಜಗ, ಧ್ಯಾನ, ಧಾ ಜಾನ, ದಾರಿ, ಬಟ್ಟೆ, ಪಟ್ಟಣ, ಪತ್ತನ, ವೀರ, ಬೀರ, ಜಟ, ಜಡೆ, ಪರವಶ, ಪಲವಸ, ಶೇಷ, ಸೇಸೆ, ಯಶಸ್, ಯಶಸ್ಸು, ಭಂಗ, ಭನ್ನ, ಸರಸ್ವತಿ, ಸರಸತಿ, ಮೂರ್ತಿ, ಮೂರುತಿ, ಸ್ತಂಭ, ಕಂಬ, ಮುಖ, ಮೂಗ, ಮೂಖ, ಯಜ್ಞ, ಜನ್ನ, ವಂದ್ಯ, ಭಂಜೆ, ಸೌದೆ, ಸವದೆ. ಈ ಎಂಬತ್ತು ತತ್ಸಮ ತದ್ಭವಗಳನ್ನು ನೋಡಿದ್ದೀವಿ.